ವೀರಭದ್ರೇಶ್ವರ ನಾಮ ತಗೊಂಡು ಕೆಂಡದಾಗ ಹಾಯಕತ್ರಂದ್ರೆ ಬರೇ ಹೊರಗಿದ್ದಾಗ ಒಂದು ಸಣ್ಣ ಮುಳ್ಳು ಚುಚ್ಚಿದ್ರೆ ನೋವು ಆಕೈತಿ ಮನುಷ್ಯಾಗ. ಹೊರಗಿದ್ದಾಗ ಒಂದು ಸಣ್ಣ ಮುಳ್ಳು ಚುಚ್ಚಿದ್ರೆ ನೋವು ಆಕೈತಿ. ವೀರಭದ್ರೇಶನ ನಾಮ ತಗೊಂಡು ಶಸ್ತ್ರ ಬಾಯಾಗ ಹಾಕ್ಕೊಂಡು, ಇದಕ್ಕೆ ಶಸ್ತ್ರ ಬಾಯಾಗ ಹಾಕ್ಕೊಂಡು ನೀನು ಬೆಂಕಿ ಒಳಗೆ ನಡೆದ್ರೂ ಸಹಿತ ನಿನಗೇನು ಆಗೋದಿಲ್ಲ. ಅಂದ್ರೆ ಒಳಗೆ ವೀರಭದ್ರಪ್ಪ ಇದ್ದಾಗ ಅಟ್ಟ ಹಂಗಾಕೈತೆ ಹೊರತಾಗಿ ಅವನ ಹೆಸರು ತೊಗೊಳಾರ್ದಂಗೆ ಮನೆ ಮೇಲೆ ಗ್ಯಾಸ್ ಮೇಲೆ ಕೈ ಇಡ್ರಿ ನೋಡೋನು, ಇಟ್ಟು ನೋಡ್ರಿ. ಏ ಇಲ್ಲ, ನಾ ಅವನ ಹೆಸರು ತೊಗೊಳಾರ್ದಂಗೆ ನಾವು ಅಟ್ಟ ಇದು ಮಾಡ್ತೀನಿ ತಡಿ ಅಂತ ತೊಗೊಂಡು ಶಸ್ತ್ರ ಹಾಕೋರಿ ಹಿಂಗೆ ನೋಡ್ರಿ, ಎಷ್ಟು ವಿಚಿತ್ರ ಐತಲ್ಲ. ಅವನ ಹೆಸರಿನ್ಯಾಗ ಇಷ್ಟೆಲ್ಲ ತಾಕತ್ತೈತಿ. ಕೆಲವು ಮಂದಿ ಎಣ್ಣೆಯಾಗಿನ ಇದನ್ನು ತೆಗೆದು ನೋಡೀವಿ ನಾವು. ಇನ್ನು ಕೆಲವು ಮಂದಿ ನೀವು ಹೊಸಪೇಟೆ ಕಡೆ ಹೋದ್ರಿ ಅಂತಂದ್ರೆ ಬೆನ್ನಾಗ ಸಲಾಕಿ ಹಾಕ್ಕೊಂಡು ಹಕ್ಕಿ ಹಾರಾಡ್ದಂಗೆ ಹಾರಾಡ್ತಾರೆ, ಹಿಂಗೆ JCB ಒಳಗೆ ತೇಲಿ ಬಿಟ್ಟಿರ್ತಾರೆ. ಮತ್ತು ಅವರೂ ದೇಹ ನಮ್ಮೂ ದೇಹ ಹೆಂಗಿವೆಲ್ಲ ಅಂತ ಕೇಳಿದ್ರೆ ಒಂದಿಷ್ಟು ಪ್ರಕೃತಿಗೆ ಮಿರಾಕಲ್ ಅದಾವ, ವೈಜ್ಞಾನಿಕ ಸವಾಲು ಅದಾವ. ಇವನ್ನೆಲ್ಲ ತಿಳ್ಕೊಂಡಾಗ ಗೊತ್ತಾಗ್ತದೆ ವೀರಭದ್ರೇಶ ಎಷ್ಟು ದೊಡ್ಡವದಾನ, ಎಂಥವದಾನ. ಕಾರಣ ಏನು ಅಂತಂದ್ರೆ ಅವನ ಮೂಲ ಕೆಲಸ ಏನಪ್ಪ? ಒಳ್ಳೆಯವ್ರಿಗೆ ರಕ್ಷಣೆ ಕೊಡೋದು, ಕೆಟ್ಟವರನ್ನು ನಾಶ ಮಾಡೋದು. ಇದನ್ನು ಭಾಳ ಮಂದಿ ತಲೆಯಾಗಿಟ್ಕೋಬೇಕು ನೀವು. ವೀರಭದ್ರೇಶ ಹುಟ್ಟಿದ್ದ ಕಾರಣ ಏನು ಅಂತಂದ್ರೆ ದಕ್ಷ ಬ್ರಹ್ಮನ ಶಿರವನ್ನು ಹರಿಬೇಕಾದ್ರೆ ಅವನ ಮುಂದೆ ಯಾವಾಗಲೂ ಒಂದು ಆಡಿನ ಚಿತ್ರ ಹಾಕ್ಕೊಂಡು ಹಿಂಗೊಂದು ಫೋಟೋ ಇರ್ತದಲ್ಲ ನೋಡ್ರಿ, ಅವ ಕರುಣಾಮಯಿನೂ ಅದನ್ನ ಅಷ್ಟೇ. ದಕ್ಷ ಬ್ರಹ್ಮನ ಹೆಂಡತಿ ಮತ್ತು ಅವನ ಹೋಗಿಬಿಟ್ಟ ಅಂದ್ರೆ ಈ ಮಂಗಲಸೂತ್ರಕ್ಕೆ ಏನು ಬೆಲೆ ಐತೆ ಅಂತ ತಿಳ್ಕೊಂಡು ಕೇಳಿದ್ದಕ್ಕೆ, ಹಾಗಾದ್ರೆ ಅವನಿಗೆ ಪ್ರಾಣ ಕೊಡ್ತೀನಿ ಅಂತ ತಿಳ್ಕೊಂಡು ಅಲ್ಲೇ ಏನು ತಂದು ಇಟ್ಟಿದ್ರಲ್ಲ ಅದ ಆಡಿನ ತಲೆಯನ್ನು ಅವನ ಮೇಲೆ ಇಟ್ಟ, ಅದನ್ನೇ ಇಟ್ಕೊಂಡು ನೀನು ನಿನ್ನ ಬದುಕಂತ ತಿಳ್ಕೊಂಡು ಹೇಳಿದ್ದಕ್ಕೆ ಸದಾಕಾಲ ವೀರಭದ್ರಪ್ಪನ ಭಕ್ತರಾಗಿ ಉಳಿದ್ರು ಅನ್ನುವಂಥ ಕಾರಣಕ್ಕೆ ಎಲ್ಲಿ ಹೋದ್ರೂ ಅವ್ರ ಫೋಟೋ ಅವ್ರ ಫೋಟೋದಾಗ ಇರತೈತೆ ನೋಡ್ರಿ. ಕೆಟ್ಟವ್ರಿಗೂ ಜಾಗ ಕೊಟ್ಟಾನ, ಒಳ್ಳೆಯವ್ರಿಗೂ ಜಾಗ ಕೊಟ್ಟಾನ. ಕೆಟ್ಟವ್ರನ್ನ ನಾಶ ಮಾಡಿ ಒಳ್ಳೆಯ ಗುಣ ಕೊಟ್ಟು ತನ್ನ ಹತ್ರ ಇಟ್ಕೊಳ್ಳುವಂಥ ದೊಡ್ಡ ತಾಕತ್ತಿರುವಂಥ ದೇವರ ಅದು ವೀರಭದ್ರ ಸ್ವಾಮಿ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೋಬೇಕಾಗ್ತದೆ. ಆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಟೈಮ್ದೊಳಗೆ, ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಟೈಮ್ದೊಳಗೆ ಸಂಕಲ್ಪ ಮಾಡ್ಕೋಬೇಕು, ಸಂಕಲ್ಪ ಸಿದ್ಧಿ ಮಾಡ್ಕೋಬೇಕು. ಸಂಕಲ್ಪ ಏನು ಮಾಡ್ಕೋಬೇಕು? ಬರೀ ನನ್ನ ಮನೆ ದೊಡ್ಡದಾಗಲಿ, ನನ್ನ ಮನೆ ದೊಡ್ಡದಾಗಲಿ, ಪಕ್ಕದ ಮನೆಯವ್ರ ಮನೆ ತೆಳಗೆ ಬರಲಿ, ಇಂಥವೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಭಾಳ ಮಂದಿ ಹೋಗಿ ಅಂಥವು ಬೇಡ್ಕೊಂತಾರೆ, ಬರೀ ನಂದು ಹಂಗಾಗಲಿ ಅವ್ರದ್ದು ಹಂಗಾಗಲಿ, ನಂದು ಹಂಗಾಗಲಿ ಅವ್ರದ್ದು ಹಂಗಾಗಲಿ. ಇದನ್ನು ಬೇಡ್ಕೊಳ್ಳುವಂಥದ್ದನ್ನು ನೋಡಿ ಯಾರಿಗೋ ಒಬ್ಬವಂಗ ಕೈ ಕಜ್ಜು ಹತ್ತಿತ್ತಂತ. ಕಜ್ಜು ಅಂತೀರಿ ಏನಂತೀರಿ ನೀವು? ಕೈಗೆ ಇದು ಬರ್ತೈತಲ್ಲ ಸರ್, ಹಿಂಗೆ ಹಾಂ ಗಜಕರ್ಣ, ಗಜಕರ್ಣ ಆಗಿತ್ತು. ಗಜಕರ್ಣ ಆದ ಕೂಡಲೇ ನಾವು ಹಿಂಗೆ ಕೈಗೆ ಆಗಿತ್ತಲ್ಲ, ಮಂದಿ ಮುಂದೆ ಅವ ಹಿಂಗೆ ಹಿಂಗೆ ಕರ್ಕೊಂತ ಅಡ್ಡಾಡ್ತಿದ್ದ. ಮಂದಿ ನೋಡಿದವ್ರು ಸುಮ್ಮನೆ ಇರ್ಬೇಕಿಲ್ಲ, ಎಲ್ಲರೂ ನೋಡಿ ನಗ್ತಿದ್ರು ಅವನ್ನ. ನೋಡಿ ನಕ್ಕಾಗ ಎಷ್ಟು ಸಿಟ್ಟು ಬರ್ತಿತ್ತು. ಹೆಂಗಾರ ಮಾಡಿ ಇದನ್ನು ಕಮ್ಮಿ ಮಾಡ್ಕೋಬೇಕಲ್ಲ ಅಂತ ಒಬ್ಬ ಜ್ಯೋತಿಷ್ಗಳ ಹತ್ರ ಹೋದ. ಹೋಗಿ ಅವ ಕೇಳ್ಕೊಂಡ, ಇಲ್ರಿ ಕೈ ಗಜಕರ್ಣ ಆಗೈತಿ, ಭಯಂಕರ ತಿಂಡಿ ಬಿಡ್ತದೆ, ಅದನ್ನು ಹಿಂಗೆ ಕರೆದಾಗೆಲ್ಲ ಮಂದಿ ನೋಡಿ ನಗ್ತಾರ, ಮತ್ತು ಏನಾರು ಮಾಡಿ ಕಮ್ಮಿ ಮಾಡ್ಕೋಬೇಕಂದಾಗ ಅವ ಅಂದ, ಏನಿಲ್ಲ, ಹನುಮಂತ ದೇವ್ರಿಗೆ ಹೋಗಿ ಶನಿವಾರಕ್ಕೊಮ್ಮೆ ಎಳ್ಳು ಎಣ್ಣೆ ಹಾಕಿ ಬಾ ಅಂತಂದ್ರೆ ಅವರು. ಶನಿವಾರಕ್ಕೊಮ್ಮೆ ಹೋಗು ಹನುಮಪ್ಪಗೆ ಎಳ್ಳು ಎಣ್ಣೆ ಹಾಕಿ ಬಾ, ಇಷ್ಟು ಹಾಕಿ ಬಂದ್ರೆ ಆರಾಮಾಕೈತೆ, ಇಲ್ಲ ಆರಾಮಾಕೈತೆ ಹೋಗಿ ಬಾ ನೀ ಅಂತ. ಇವ ಶನಿವಾರಕ್ಕೊಮ್ಮೆ ಬರವ, ಹನುಮಪ್ಪಗೆ ಎಳ್ಳು ಎಣ್ಣೆ ಹಾಕವ, 11 ವಾರ ಬಂದನ, 12ನೇ ವಾರಕ್ಕೆ ಹನುಮಪ್ಪ ಬೆಟ್ಟ ಆದ ಇವಂಗ. ಯಾರಿಗೂ ಬೆಟ್ಟ ಆಗ್ಲಾರ್ದಂಥ ಹನುಮಪ್ಪ ಇವಂಗೆ ಬೆಟ್ಟ ಆದ. ಯಾರಿಗೆ ತಿಂಡಿ ಬಿಡ್ತಿತ್ತಲ್ಲ ಅವ್ನ್ಗೆ ಬೆಟ್ಟ ಆದ. ಅವ ಬೆಟ್ಟ ಆದ ಕೂಡ್ಲೇನೆ ಮತ್ತು ಇಷ್ಟು ದಿವಸ ಆತಪ್ಪ ಬರಾಕತ್ತು, ಏನು ಸಮಸ್ಯೆ ಐತಿ ನಿಂದು, ಅದನ್ನು ಆರಾಮ್ ಮಾಡ್ತೀನಿ ಹೇಳಿ ನನಗೆ ಅಂತಂದ್ರೆ ಏನು ಬೇಡ್ಕೋಬೇಕವ?
ಏನು ಬೇಡ್ಕೋಬೇಕವ? ನನ್ನ ಕಜ್ಜಿ ಹತ್ತೈತಪ್ಪ, ಇದು ಆರಾಮಾಗಲಿ ಅಂತ ಬೇಡ್ಕೋಬೇಕಿಲ್ಲ. ಹೋಗಿದ್ದ ಅದಕ್ಕೆ ಹೋಗ್ಯಾನ, ಅದು ಆರಾಮಾಗಲಿ ಅಂತಾನೆ ಹೋಗ್ಯಾನ. ಅವಾಗ ಅವ್ನ ತಲೆಯಾಗ ಬಂತಂತ, ನನಗೆ ಕಜ್ಜಿ ಹತ್ತದಾಗ ನಾ ಕೆರ್ಕೊಂತ ಅಡ್ಡಾಡ್ಬೇಕಾದ್ರೆ ಊರನ್ ಮಂದಿ ಎಲ್ಲ ನಕ್ಕೊಂತ ಅಡ್ಡಾಡ್ಯಾರ. ಯಪ್ಪ ನಾನು ಕಜ್ಜಿ ಕಡಿಮೆ ಮಾಡಿದ್ರೆ ಮಾಡಬೇಕಾದ್ರೆ ಬಿಡು, ಊರ್ ಮಂದಿಗೆಲ್ಲ ನನ್ನಂಗೆ ಆಗ್ಬೇಕಂದಂತವ. ಏನು ಮಾಡ್ತೀರಿ ಅಂದ್ರೆ ಇಂಥ ಮಂದಿನ ಹೆಚ್ಚಾತು. ಇನ್ನು ಮತ್ತೆ ವಿಚಾರ ಮಾಡ್ಕೊಡ್ರಿ, ಇದ್ರ ಮೇಲೆ ನಾವು ಹೆಂಗೆ ಬದುಕಬೇಕು. ಈಗ ಇವನ್ನೆಲ್ಲ ಬಿಡೋದ. ಒಂದು ಸಣ್ಣ ಹುಡುಗಿ ದೇವಸ್ಥಾನಕ್ಕೆ ಬಂದು ಹೊಳೆ ಆಲೂರು ಪಟ್ಟಣವನ್ನು ಚೆನ್ನಾಗಿಟ್ಟು ಬಿಡು ಪರಮಾತ್ಮ ಅಂತ ಬೇಡ್ಕೊಂತು. ಹೊಳೆ ಆಲೂರು ಪಟ್ಟಣವನ್ನು ಚೆನ್ನಾಗಿಟ್ಟು ಬಿಡು ಪರಮಾತ್ಮ ಅಂತ ಬೇಡ್ಕೊಂಡಾಗ ಪೂಜೆ ಮಾಡು ಪೂಜೆ ಪುರೋಹಿತ ಅಂದ, ಏ ಹುಡುಗಿ ನಿನ್ನ ಮನೆ ಆಟ ಚಂದಾಗಿ ಇಟ್ಕೋಬೇಕಂತ ಬೇಡ್ಕೋ, ಊರು ತೊಗೊಂಡು ನೀ ಏನು ಉಸಾಬರಿ ಮಾಡ್ತಿ ಅಂದಾಗ ಅವಾಗ ಪೂಜಾರರೇ ಪುರೋಹಿತರೇ, ಯಾರಿಗೆ ಪೂಜಾರ ಅಂತಾರೆ? ಪೂಜೆ ಮಾಡಕ್ಕೆ ಆಹಾರ ಯಾರು ಅದಾರ ಅವ್ರು ಪೂಜಾರರು. ಯಾರು ಪುರೋಹಿತ? ಪುರೋಹಿತ ಅಂದ್ರೆ ಪುರದ ಹಿತವನ್ನು ಬಯಸೋರು, ಪುರದ ಹಿತವನ್ನು ಸದಾ ಕಾಪಾಡೋರು, ಪುರದ ಹಿತವನ್ನು. ಇವತ್ತು ನಮ್ಮ ಗೌಡ್ರು ಹೇಳಿದ್ರು, ನಮ್ಮ ಹಸುಟಿ ಒಳಗೆ ಅಜ್ಜಾರು ಹೇಳಿದ್ರೆ ಗೆರಿ ದಾಟಂಗಿಲ್ರಿ ನಮ್ದು ಅಂತ. ಅಜ್ಜಾರು ಹೇಳಿದ ಮಾತು ದಾಟ್ಲಾರ್ದಂಗೆ ಊರಾಗ ಇಟ್ಕೊಂಡಾರಲ್ಲ, ನಿಜವಾದ ಪುರೋಹಿತವನ್ನು ಮಾಡುವಂಥವ್ರು ಯಾರಂದ್ರೆ ನಮ್ಮ ಹಸುಟಿ ಅಜ್ಜವ್ರು. ಹಿಂಗೆ ತಿಳ್ಕೊಬೇಕು ನಾವು. ಕಾರಣ ಹಿರದ ಹಿತವನ್ನು ಬಯಸಬೇಕು. ಯಾರಾದರೂ ಒಂದು ಅನ್ಯ ಹಿತದೊಳಗೆ ಅನ್ಯ ಹಿತ ಬಳಸುವಂಥ ಪ್ರಯತ್ನ ಮಾಡಕ್ಕೆ ಹೋಗ್ಬಾರ್ದು. ಚಲೋ ಆಕೈತೆ ಅಂತಂದ್ರೆ ಅದಕ್ಕೆ ಹೆಂಗಾರ ಮಾಡಿ ಅದನ್ನು ಕೆಡಿಸ್ಬೇಕನ್ನುವಂಥ ಭಾವನೆ ಇಟ್ಕೊಳ್ಳೋರು ಪುರೋಹಿತರಾಗೋದಿಲ್ಲ. ಅದಕ್ಕೆ ಅವ್ರಂತಾರ, ಪುರೋಹಿತರೇ ಪೂಜಾರರೇ, ನನ್ನ ಮನೆ ಚೆನ್ನಾಗಿದ್ದು ಊರಿನವರೆಲ್ಲ ಸಂಕಷ್ಟದೊಳಗಿದ್ರೆ ಅವ್ರು ನನ್ನ ಮನೆ ಕಳ್ಳತನಕ್ಕೆ ಬರ್ಬೋದಲ್ಲ, ನನ್ನ ಮನೆ ಕಳ್ಳತನಕ್ಕೆ ಬರ್ಬೋದಲ್ಲ. ನಾನೊಬ್ಬನೇ ಚೆನ್ನಾಗಿದ್ದು ಊರವರೆಲ್ಲ ದುಃಖದೊಳಗಿದ್ರೆ ಆ ದುಃಖ ನನಗೆ ತಡ್ಕೊಳಕ್ಕೆ ಆಗೋದಿಲ್ಲ. ನಾನು ಊರೊಳಗದೀನಿ, ಅವರು ಊರೊಳಗದಾರ, ಒಟ್ಟರು ಚೆನ್ನಾಗಿದ್ದು ಬಿಟ್ರೆ ಯಾರು ನನ್ನ ಮನೆ ಕಳ್ಳತನಕ್ಕೆ ಬರೋಕೆ ಆಗೋದಿಲ್ಲ. ಹಾಗಾಗಿ ಇಡೀ ಊರ ಸುಖವಾಗಿಟ್ಟು ಬಿಡು ಪರಮಾತ್ಮ ಅಂತ ಬೇಡ್ಕೊಳಕತ್ತೀನಿ ಹೊರತಾಗಿ ನಾನು ವೈಯಕ್ತಿಕ ಕಾರಣಕ್ಕಲ್ಲ ಅಂತ ಹೇಳ್ತಾಳಕ್ಕಿ. ಹುಡುಗಿ ಭಾವನಾ ಹೇಗದ ನೋಡ್ರಿ, ನಾವು ತಿಳ್ಕೊಬೇಕಾಗಿರುವಂಥದ್ದು. ದೇವರ ಹತ್ರನೂ ಇಂಥ ಸಣ್ಣ ಪುಟ್ಟ ವಿಷಯಗಳನ್ನು ತೆಗೆದುಕೊಂಡು ಹೋಗಿ ಹಿಂಗೆ ಬೇಡ್ಕೊಳ್ಳೋದಕ್ಕಿಂತ ವೀರಭದ್ರ ಸ್ವಾಮಿ ಹತ್ರ ಸಂಕಲ್ಪ ಮಾಡ್ಕೊಳ್ರಿ. ಸಂಕಲ್ಪ ಎಂಥದ್ದಿರ್ಬೇಕಂದ್ರೆ ದೇಶ ಸುಭಿಕ್ಷೆಯಿಂದ ಇರಬೇಕು. ಸುಭಿಕ್ಷೆಯಿಂದ ಇರತಕ್ಕಂಥ ದೇಶ. ಪೂಜ್ಯರಾಗಿರುವಂಥ ನಮ್ಮ ಬೇನಾಳ ಅಜ್ಜಾರ್ ಮೌನ ಅನುಷ್ಠಾನಕ್ಕೆ ಕೂತಾರ ಅವ್ರು. ಮೌನ ಅನುಷ್ಠಾನ ಯಾರ ಸಲುವಾಗಿ? ಮೌನ ಅನುಷ್ಠಾನ ಒಬ್ಬ ಸ್ವಾಮಿಗಳು ಏಕಾಂತದೊಳಗೆ ಕುಂತಾರಂದ್ರೆ ಅದ್ರ ಪ್ರಭಾವ ಯಾರಿಗೆ ತಟ್ಟುತ್ತಂದ್ರೆ ಲೋಕಾಂತಕ್ಕೆ ತಟ್ಟುತ್ತೆ. ಅವ್ರಿಗೆ ಅಟ್ಟ ತಟ್ಟಂಗಿಲ್ಲ, ಅದು ಲೋಕಾಂತದ ಮೇಲೆ ಪರಿಣಾಮ ಆಗ್ತದೆ. ಹಾಗಾಗಿ ಅವರು ಅನುಷ್ಠಾನ ಮಾಡಿ ನಿಮಗೆಲ್ಲ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಒಬ್ಬ ಯಾರಿಗೆ ಏನು ಕೊಡ್ತಾ ಇದ್ದಿಲ್ಲ. ಯಾರು ಬಂದ್ರೂ ಸಹಿತ ಏ ಇಂಥ ಕಾರ್ಯಕ್ರಮ ಮಾಡಿವಿ ಅಂತಂದ್ರೆ ಏನು ಅವ್ನು ಗೊತ್ತಾಕಿದ್ದಿಲ್ಲ. ಒಟ್ಟು ಕೂಡಿಡೋದು ಒಂದು ಬಿಟ್ಟರೆ ಕೊಡೋದಂತೂ ಭಾಳ ಮಂದಿಗೆ ಗೊತ್ತಾಗಿರೋದಿಲ್ಲ. ನೋಡ್ರಿ, ಒಬ್ಬ ಸಾಧು ದಿವಸ ಮನೆಗೆ ಬರವ, ದಿವಸ ಸಾಧು ಮನೆಗೆ ಬಂದ ಕೂಡಲೇನ ಹೆಣ್ಮಗಳ ಹೋಗಿ ಪಟ್ನ ಕದ ಹಾಕಾಕಿ, ಕದ ಹಾಕಾಕಲ್ಲ, ಕದ ಹಾಕೋದನ್ನು ನೋಡಿ ಕದ ಹಾಕಿದ ಮೇಲೆ ಸಿಟ್ಟು ಬರೋದು ಸಾಧುಗೆ. ಸಾಧುಗಳು ಸಿಟ್ಟು ಬಂದ ಕೂಡಲೇನ ಅವಾಗ ಮತ್ತೆ ಮರುದಿವ್ಸ ಹೊಳ್ಳಿ ಹೋಗೋರು ಅವ್ರು, ಅದ ಮನೆಗೆ ಹೋಗೋರು, ಮುದ್ದಾಮ್ ಹೋಗೋರು. ಮತ್ತು ಆ ಹೆಣ್ಮಗಳು ಕದನ ಹಾಕಕ್ಕೆ, ಕದನ ಹಾಕೋದನ್ನು ನೋಡಿ ಮತ್ತೆ ಮೂರನೇ ದಿವಸ ಮತ್ತು ಅದ ಮನೆಗೆ ಹೋಗೋರ, ಬೇರೆ ಮನೆಗೆ ಹೋಗತ್ತಿದ್ದಿಲ್ಲ. ಹಿಂಗೆ ಹೋಗೋದನ್ನು ನೋಡಿ ಎಟ್ಟರ ಸಲ ಬರ್ತಾನಂತ ತಿಳ್ಕೊಂಡು ಜೋರು ಕದ ಹಾಕಕ್ಕೆ ಹೆಣ್ಮಗಳು. ಹಿಂಗೆ ಹಾಕದಾಗ ಒಂದು ಪದ್ಯ ಬರೆದ್ರ ಅವ್ರು, ಕದವ ಹಾಕಿದಳೀಕಿ ಗಯ್ಯಾಳಿ ಮೂಳಿ. ಯಾರಿಗೆ?
ಕದ ಹಾಕದಕ್ಕೆ ನೀವಲ್ಲ, ಅವ್ರು ಬರೆದಿದ್ದು ಪದ್ಯ. ಕದವ ಹಾಕಿದಳೀಕೆ ಗಯ್ಯಾಳಿ ಮೂಳಿ, ಹೊರಗಿನ ಪುಣ್ಯ ಒಳಗೆ ಬಂದೀತೆ ಅಂದು. ಹೊರಗೇನು ಸಾಧುಗಳು ಆಶೀರ್ವಾದ ಮಾಡಿ ಪುಣ್ಯ ಕೊಟ್ಟು ಹೋಗ್ಬೇಕಂತ ಬಂದಾರಲ್ಲ, ಅದು ಬ್ಯಾಡ ಅಂತ ತಿಳ್ಕೊಂಡು ಕದ ಹಾಕ್ಯಾಳ. ಕದವ ಹಾಕಿದಳೀಕೆ ಗಯ್ಯಾಳಿ ಮೂಡಿ, ಒಳಗಿನ ಪಾಪ ಹೊರಗೆ ಬಂದೀತೆ ಅಂದು. ಹೊರಗೆ ಆಶೀರ್ವಾದ ಮಾಡಿ ಪುಣ್ಯ ಕೊಡಕ್ಕೆ ಬಂದಾನ, ಒಳಗಿನ ಪಾಪವನ್ನು ತಗೊಂಡು ಹೋಗಾಕ ಬಂದಾನ. ಇಂಥ ಟೈಮ್ದೊಳಗೆ ಕದ ಹಾಕ್ಯಾಳಿಕೆ ಗಯ್ಯಾಳಿ ಮೂಳಿ ಅಂತ ತಿಳ್ಕೊಂಡು ಹಿಂಗೆ ಪದ್ಯ ಬರೆದ್ರು. ಪದ್ಯ ಬರೆದಾಗ ಅವ್ರು ಹಾಕಿರುವಂಥ ಚಿಲುಕ್ ಹಿಂಗೆ ಹಿಂಗೆ ಅಳಿಗಾಡ್ತಿದ್ವು ಅಂತ. ಹೌದು, ನೀ ಹೇಳೋದು ಬರೋಬ್ಬರಿ ಐತಿ, ನೀ ಹೇಳೋದು ಬರೋಬ್ಬರಿ ಐತೆ ಅಂತ ಪದ್ಯ ಬರೆದ ಮೇಲೆ ಹಾಕಿಬಿಟ್ಟಾಳ ಅವ್ವ ಕದಾನ. ಹಾಕಿದ ಮೇಲೆ ದುಗುಡು ಚಲೋ ಆಗಾಕತ್ತು. ಸಾಧು ಬಂದಾನ, ಏನು ತಂದಾನ, ಶಾಪ ಕೊಟ್ಟು ಗಿಟ್ಟಾನು, ಯಾಕೆ ನಾ ಹಿಂಗೆ ಮಾಡಿದೆ, ತಪ್ಪಿನ ಅರಿವಾಗಕತ್ತು, ಇವಾಗ ಕೊಡ್ಲಾರ್ದಂತ ಹೋಗಂಗಿಲ್ಲ, ಹಾಗಾದ್ರೆ ಏನಾರು ಕೊಟ್ಟು ಹೋಗ್ಬೇಕಲ್ಲ ಇವಂಗಂತೆ, ಕೊಟ್ಟು ಕಳಿಸ್ಬೇಕಲ್ಲ ಅಂತ ತಿಳ್ಕೊಂಡು ಕೊಟ್ಟು ಕಳಿಸೋ ಮುಂದೆ ಒಂದು ಹಿಡೀ ಮಣ್ಣು ತೊಗೊಂಡು ಒಂದು ಅರಿವ್ಯಾಗ ಕಟ್ಟಿ ಹೋಗದ್ಲಿ. ಹಿಂಗೆ ಮಣ್ಣು ತೊಗೊಂಡಾಳ, ಅರ್ವಿ ತೊಗೊಂಡಾಳ, ಅರ್ವ್ಯಾಗ ಮಣ್ಣು ಕಟ್ಟಿ ಕೊಟ್ಲು. ಅರ್ವಿ ಒಳಗೆ ಮಣ್ಣು ಹಾಕಿ ಕೊಟ್ಟು ಕೂಡಲೇನ ಸಾಧುಗಳು ಭಾಳ ಚಲೋ ಆಗಲಿ ಅಂತ ಆಶೀರ್ವಾದ ಮುಂದೆ ನಕ್ಕೊಂತ ಹೊಂಟಿದ್ರು. ಶಿಷ್ಯಾಗ ಸಿಟ್ಟು ಬಂತು, ಅಲ್ರಿ ನಿಮ್ಮ ಉಡಿಯದಾಗ ರೊಕ್ಕ ಹಾಕಿ ಬಂಗಾರ ಹಾಕಿದ್ರೆ ಯಾರಿಗೆ ಚಲೋ ಆಗಲಿ ಅಂದಿಲ್ಲ ನೀವು, ಈ ಹೆಣ್ಮಗಳು ನಿಮ್ಮನ್ನು ನೋಡಿದ ಕೂಡಲೇನ ಕದ ಹಾಕ್ತಿದ್ಲು, ಕದ ಹಾಕಿ ಇವತ್ತೇನೋ ತಿಳಿದೋ ತಿಳಿಲಾರ್ದನೋ ಅರ್ಬ್ಯಾಗ ಮಣ್ಣು ಹಾಕಿ ಕೊಟ್ಟಾಳ, ಮಣ್ಣು ಕೊಟ್ಟಾಗಿ ಚಲೋ ಆಗಲಿ ಅಂತ ಹೇಳಕತ್ತಿರಲ್ಲ, ಇದೆ ಅಂತ ಬುದ್ಧಿ ನಿಮ್ಮದು ಅಂತ ಕೇಳಿದ್ರೆ ಶಿಷ್ಯಾಗ ಗುರುಗಳು ಹೇಳಿದ್ರಂತ, ನೋಡಪ್ಪ ಇಲ್ಲಿ ಮಠ ಕೊಡ್ಬೇಕನ್ನೋ ಬುದ್ಧಿನೇ ಇರಲಿಲ್ಲ ಹೆಣ್ಮಗಳಿಗೆ. ಇವತ್ತು ಮಣ್ಣು ಕೊಟ್ಟಾಳೋ ಹಣ್ಣು ಕೊಟ್ಟಾಳೋ ಮತ್ತೊಂದು ಹಣ್ಣು ಕೊಟ್ಟಾಳೋ ಲೆಕ್ಕಕ್ಕೆ ಬರಂಗಿಲ್ಲ, ಮಣ್ಣು ಕೊಡ್ಬೇಕನ್ನೋದರ ಬಂದೈತಿಲ್ಲ ಈಗಿನ ತಲೆಯಾಗ. ಇವತ್ತು ಮಣ್ಣು ಕೊಡ್ತಾಳ, ನಾಳೆ ಇನ್ನೊಮ್ಮೆ ಬಂದಾಗ ಹಣ್ಣು ಕೊಡ್ತಾಳ, ಅನ್ನ ಕೊಡ್ತಾಳಪ್ಪ, ಕೊಡುವಂಥ ಬುದ್ಧಿ ಕಲಿಸೋದು ನನ್ನ ಕೆಲಸ ಆಗಿತ್ತು, ಕೊಡೋದನ್ನು ಕಲಿಸೀನಿ ಅಂತ ಸಂತೃಪ್ತಿಯಿಂದ ಅದ ಅರಿವಿ ತೊಗೊಂಡು ಹಳ್ಳಕ್ಕೆ ಹೋದ್ರು ಅವ್ರು. ಹಿಂಗೆ ಹೊಳಿ ಇತ್ತು, ಹೊಳಿ ಒಳಗೆ ಕೊಟ್ಟ ಹೆಣ್ಮಗಳಿಗೆ ದುಗುಡ, ನಾನು ಕದ ಹಾಕಿದರೂ ಏನೂ ಅನ್ನಲಿಲ್ಲ, ಮತ್ತು ಹೊಳ್ಳಿ ಮಣ್ಣು ಹಾಕಿ ಅರಿವಿ ಕೊಟ್ರೆ ಮಣ್ಣು ಇಲ್ಲೇ ಚೆಲ್ಲಿ ಅರಿವಿ ತೊಗೊಂಡು ಹೋಗ್ಯಾನ, ಏನಾರ ಮಾಡ್ತಿದ್ದ ನೀವು ಅಂತ ಓಡೋಡಿ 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 ಅವನಿಂದ ಹೊಂಟು. ಹೊಂಟಾಗ ಊರು ಹೊರಗೆ ಹೊಳಿ ದಂಡಿಗೆ ಹನುಮಪ್ಪನ ಗುಡಿ, ಹನುಮಪ್ಪನ ಗುಡಿ ಒಳಗೆ ಬಂದು ನೋಡ್ತಾರೆ, ದೀಪ ಆರಿಬಿಟ್ಟಿತ್ತು, ದೀಪ ಆರಿಬಿಟ್ಟಿತ್ತು. ನಾವು ಭಾರತೀಯರು ಹೇಗಂದ್ರೆ ತಲೆಗೆ ಹಾಕೊಳ್ಳೋದಕ್ಕೆ ಎಣ್ಣೆ ಕಡಿಮೆ ಆದ್ರೆ ನಡೀತದೆ, ತಲೆಗೆ ಹಾಕೊಳ್ಳುವಂಥ ಎಣ್ಣೆ ಕಡಿಮೆ ಆದ್ರೆ ನಡೀತದೆ, ಆದರೆ ಹೊಟ್ಟಿಗೆ ಹಾಕ್ಕೊಳ್ಳುವಂಥ ಅಡುಗೆ ಎಣ್ಣೆ ಕಡಿಮೆ ಆದರೂ ನಡೀತದೆ, ಆದರೆ ದೇವರು ಗುಡಿಯಾಗಿರುವಂಥ ದೀಪಕ್ಕೆ ಮಾತ್ರ ಯಾವತ್ತೂ ಎಣ್ಣೆ ಕಡಿಮೆ ಆಗಲಾರ್ದಂಗೆ ಇರೋರು ಭಾರತ ದೇಶದವರು ಅನ್ನುವಂಥದ್ದು ನಾವು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡೀವಿ. ಅಂದ್ರೆ ದೇವರು ಯಾವಾಗಲೂ ದೀಪವನ್ನು ಹಚ್ಕೊಂಡೇ ಇರ್ಬೇಕಂತ ನೋಡಿದ್ರೆ ಸಾಧುಗಳು ದೀಪ ಆರಿಬಿಟ್ಟದ, ಅಲ್ಲಿ ಒಳಗೆ ಬತ್ತಿಲ್ಲ, ಹೊಳೆ ಒಳಗೆ ಹೋಗಿ ಅಕ್ಕಿ ಕೊಟ್ಟ ಅರವಿಯನ್ನು ಸ್ವಚ್ಛಂಗ ತೊಳೆದು ಒಣಗಿಸಿ ಅದರೊಳಗಿನ ಎಲೆಗಳನ್ನು ತೆಗೆದು ಅದನ್ನು ಬತ್ತಿಯನ್ನಾಗಿ ಹೊಸದು ಯಾರ್ದೋ ಮನ್ಯಾಗ ಹೋಗಿ ಒಂದಿಷ್ಟು ಎಣ್ಣೆ ತೊಗೊಂಡು ಬಂದು ಒಂದು ಪಣತಿ ಒಳಗೆ ಹಾಕಿ ಆ ಬತ್ತಿ ಹಚ್ಚಿ ಬೇಡ್ಕೊಳಕತ್ತಿದ್ರು ಗುರುಗಳ ಹತ್ರ, ದೇವ್ರ ಹತ್ರ ಬೇಡ್ಕೊಳಕತ್ತಿದ್ರು. ಪರಮಾತ್ಮ, ನಾನು ಬರೋಕ್ಕಿಂತ ಪೂರ್ವದೊಳಗೆ ಕತ್ತಲ್ಲ ಕುಂತಿದ್ದೆಪ್ಪ, ಯಾರೂ ನಿನ್ನ ಮುಂದೆ ದೀಪ ಹಚ್ಚಿಲ್ಲ, ಇವತ್ತು ಒಬ್ಬ ಹೆಣ್ಮಗಳು ನಿನ್ನ ಗುಡಿಗೆ ದೀಪ ಹಚ್ಚಲಿ ಅಂತ ಅನುಕೂಲ ಆಗಲಿ ಅಂತ ಮನೆಯಾಗಿನ ಅರ್ಬಿ ಕೊಟ್ಟು ನಿನ್ನ ಗುಡಿಗೆ ದೀಪ ಹಚ್ಚುವಂಗೆ ಮಾಡ್ಯಾಳ, ಏನಾದರೂ ಬೆಳಕು ಮಾಡುವಂಗಿದ್ರೆ ಅರ್ಬಿ ಕೊಟ್ಟು ಹೆಣ್ಮಗಳಿಗೆ ಬೆಳಕು ಮಾಡು ಅಂತ ತಿಳ್ಕೊಂಡು ನೀವು ಅರ್ಬಿ ತುಂಡು ಹೊಳ್ಕೊಂತ ಕುಂತ ಬಿಡ್ರಿ ಹಂಗೆ. ಅಜ್ಜಾರು ಹೇಳ್ಯಾರ, ಮತ್ತು ಇನ್ನೇನೈತಿ ಕಮಿಟಿ ಅವ್ರು ಯಾರಿಗೆ ಕೊಡೋದು ಬೇಡ ಏನು ಬೇಡ. ಅಜ್ಜಾರು ಹೇಳ್ಯಾರ ಮತ್ತು ಅರ್ಬಿ ಕೊಟ್ಟರೆ ಪುಣ್ಯ ಬರ್ತೈತೆ ಅಂತ ಹೇಳ್ಯಾರ. ಬಂದವ್ರಿಗೆಲ್ಲ ಯಾರು ಪಟ್ಟಿ ಕೇಳಕ್ಕೆ ಬಂದ್ರಂದ್ರೆ ಒಂದು ಅರ್ಬಿ ತುಂಡು ಕಳಿಸ್ಕೊಟ್ಬಿಡ್ರಿ ಹಂಗೆ. ಹಂಗಲ್ಲ ಯವ್ವ, ಕೊಡಬೇಕು, ಒಳ್ಳೆಯ ಕೆಲಸ ನಡೆದಾಗಿದೆ. ಅವ್ರ ದೇವ್ರ ಇದು ನಮ್ಮ ದೇವ್ರ, ಹಿಂಗೆ ಇಟ್ಕೊಳಕ್ ಕುಂದ್ರು ಹಂಗಿಲ್ಲ. ದೇವ್ರ ಜಗತ್ತಿನಾಗ ನಾ ಅದನ್ನೇ ಹೇಳಿದೆ ನಿಮಗೆ, ಬಾಣಸದ ಮನೆ ಹಚ್ಚಿನ ಮೊಳೆ, ಇದು ಭಗವಂತನ ಕ್ರಿಯೇಟ್. ಇದು ಕ್ರಿಯೇಷನ್ ಎಷ್ಟು ದೊಡ್ಡದೈತೆ ನೋಡ್ರಿ. ಏನಾರು ಒಂದು ಸುಮ್ಮನೆ 4 ಲೈನ್ ಬರೆದ್ರೆ ಬರ್ದವ್ ನಾನ ಅಂತ ಹಾಕೋತೀವಿ ನಾವು. ಬರ್ದವ್ ಆರ್ಟ್ ಬೈ ಮೀ ಅಂತ ತಿಳ್ಕೊಂಡು ಹಾಕೊಳ್ಳೋರು ನಾವು. ನಾವು ಯಾವ್ದಾರು ಒಂದು ಸುಮ್ಮನೆ ಚಂದ ಒಂದು ಹಿಂಗೆ ಡಿಸೈನ್ ಮಾಡಿ ಒಂದು ಚಿತ್ರ ಬರೆದ್ರೆ, ಏ ನಾನು ಬಿಡಿಸಿನ್ರಿ ಆ ಚಿತ್ರನ, ಪ್ರಶಸ್ತಿ ಬಂದೇ ಇಲ್ಲ ನಮಗೆ ಅಂತ ಭಾಳ ಮಂದಿ ಮಾತಾಡ್ತೀವಿ. ಎಷ್ಟು ಚಂದ ನವಿಲಿನೊಳಗೆ ಎಷ್ಟು ಕಣ್ಣಿಟ್ಟಾನ, ನಿಲ್ಲು ನಿಲ್ಲಲೆ ನವಿಲೆ ನಿನ್ನ ಕಣ್ಣ ಬಣ್ಣಗಳೇಸು. ಎಷ್ಟು ಬಣ್ಣ ಇಟ್ಟಾನಪ್ಪ ನಿನ್ನೊಳಗೆ, ಎಷ್ಟು ಕಣ್ಣಿಟ್ಟಾನ, ಯಾವ ಪೇಂಟ್ ತೊಗೊಂಬಂದು ಬರೆದಿರ್ಬೇಕು ನವಿಲಿನೊಳಗೆ, ಎಷ್ಟು ಚಲೋ ಬಣ್ಣ ಬರೆದಿರ್ಬೇಕು. ಅದು ವಿಚಾರ ಮಾಡ್ಕೊಳ್ರಿ ಹಂಗೆ. ಯಾರು ಬರ್ದಾರ ಇದನ್ನು, ಎಷ್ಟು ಕಣ್ಣದಾವ, ಇಟ್ಟು ಕಣ್ಣು ಇಟ್ಟು ನೋಡಲಾರ್ದಂಗೆ ಅಗದಿ ಚಂದ. ಮತ್ತು ನವಿಲಿನ ಮುಂದೆ ಅಟ್ಟ ನೋಡ್ಬೇಕು, ಮತ್ತು ಹಿಂದೆ ಹೋಗಿ ನೋಡಕ್ಕೆ ಹೋದ್ರಿ ನೀವು ಹಿಂದೆ ನೋಡಬಾರ್ದು ನವಿಲ್ನ, ಮುಂದೆ ಅದು ಏನು ಹುಚ್ಚಾದ್ಕೊಂಡು ಬೆಳೀತಿರ್ತದಲ್ಲ, ಮುಂದಟ್ಟ ನೋಡಿ ಖುಷಿ ಪಡ್ಬೇಕು. ಮತ್ತು ಕೆಲವು ಮಂದಿ ಹಿಂದೆ ನೋಡಿ ಖುಷಿ ಪಡ್ತೀನಿ ಅಂದ್ರೆ ಏನು ಮಾಡಂಗೈತಿ, ಹಂಗೆ ಇರ್ತಾರೆ ಮಂದಿ. ಖುಷಿ ಪಡೋದ್ರಾಗ ಕುಡಿಬೇಕಷ್ಟೇ. ನಿಲ್ಲು ನಿಲ್ಲಲೆ ನವಿಲೆ ನಿನ್ನ ಕಣ್ಣ ಬಣ್ಣಗಳೇಸು, ಎಲ್ಲವನ್ನು ರಚಿಸಿದ ಭಗವಂತ ತಾನಲ್ಲಿ ಅಡಿಗೆ ಕುಂತಿದಾನು. ಎಲ್ಲ ತಯಾರು ಮಾಡಿ ಎಲ್ಲಿ ಕುಂತಿರ್ಬೇಕು ಆ ಭಗವಂತ ಅಂಥವನ್ನ ನೋಡ್ಕೊಂತ. ಆರ ದಾರತಿ ಹಿಡಿದು ಹಾರುತ್ತಿರುವವಳಾರೇ ಏ ವಣ್ಣಿ, ಮಧುರ ಚಂದ್ರ ಹೇಳ್ತಾರ, ಆರ ದಾರತಿ ಹಿಡ್ಕೊಂಡು ಹಾರುತ್ತಿರುವವಳಾರೇ. ಲೈಟಿನ ಹುಳ ಅಂತಿರಲ್ಲ, ಲೈಟಿನ ಹುಳ ಯವ್ವ ನೋಡ್ರಿಲ್ಲ, ಕೇಳಿರಿಲ್ಲ, ಲೈಟಿನ ಹುಳ ಮಿಣಕ್ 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 ಮಾಡ್ಕೊಂತ ಅಡ್ಡಾಡ್ತಾವಲ್ಲ, ಅದನ್ನು ಕಂಡು ಮಧುರ ಚಂದ್ರ ಅಂತಾರ, ಆರ ದಾರತಿ ಹಿಡಿದು ಹಾರುತ್ತಿರುವವಳಾರೇ ಏ ಹೊಣ್ಣಿ ನಿಲ್ಲೆ, ಎಲ್ಲವನ್ನು ಸೃಷ್ಟಿಸಿದ ಒಡೆಯ ತಾನಲ್ಲಿ ಏನು ಎಂದು ತೋರುಬಾರೆ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ ಮಧುರ ಚಂದ್ರ ಅಂತಾರ. ಹೊಣ್ಣಿ ಹುಳ ಲೈಟ್ ಹಚ್ಕೊಂಡು ಕತ್ತಲಾಗ ಹೊಂಟಿಯಲ್ಲ, ನಿನ್ನ ಸೃಷ್ಟಿ ಮಾಡಿರುವಂಥ ಒಡೆಯ ಎಲ್ಲದ ನನಗೊಂದಿಷ್ಟು ತೋರ್ಸಕ್ ಬಾ ಅಂತ ತಿಳ್ಕೊಂಡು ಅದರ ಬಗ್ಗೆ ಅವ ಹೇಳ್ತಾನಂತಂದ್ರೆ ಭಗವಂತ ಎಷ್ಟು ಅದ್ಭುತವಾದಂಥ ಶಕ್ತಿಯನ್ನು ಎಲ್ಲರ ಕಡೆ ತುಂಬಿಟ್ಟಾನ. ಹಾಗಾಗಿ ಅಚ್ಚಿನ ಮಳೆ ಬಾಣಸದ ಮನೆ, ಅವ ಕೊಟ್ಟ ಅಡಿಗೆಯನ್ನು, ಅವ ಕೊಟ್ಟ ಕಾಳು ಕಡಿಯನ್ನು ಡಬರಿಯಾಗಿಟ್ಟು ಬೇಯಿಸ್ಕೊಂಡು ತಿಂದ್ರೆ ಏ ಅವ್ರ ಕೈ ಭಾರಿ ಚಲೋ ಐತಂತ ಹೇಳೋರು ನಾವ. ಮತ್ತು ಅವ ಎಷ್ಟು ಥರ ಥರದ ಹಣ್ಣು ಕೊಟ್ಟಾನ, ಎಷ್ಟು ಥರ ಮನುಷ್ಯನಿಗೆ ಉಪಯೋಗ ಆಗಲಿ ಅಂತ ತಿಳ್ಕೊಂಡು ಕಾಳು ಕೊಟ್ಟಾನ, ಕಡಿ ಕೊಟ್ಟಾನ, ಎಲ್ಲ ಕೊಟ್ಟಾನ. ಇಷ್ಟೆಲ್ಲ ಕೊಟ್ಟು ಚಂದಾಗಿ ತಿಂದು ಆನಂದವಾಗಿ ಇಟ್ಟು ಆನಂದವಾಗಿ ಜಗತ್ತ ನಾಳೆ ನಕ್ಕೊಂತ ಹೋಗಿ ನಕ್ಕೊಂತ ಬಾ ಅಂತ ನಮ್ಮನ್ನು ನಿಮ್ಮನ್ನು ಕಳಿಸ್ಯಾನ. ಇಲ್ಲಿ ಬಂದು ಇವ ಏನು ಮಾಡಕತ್ತಾನ? ನಾ ಯಾಕೆ ನಗಲ್ರಿ, ನಾ ಯಾಕೆ ಇದನ್ನು ಮಾಡ್ರಿ, ನಾ ಮತ್ತೊಬ್ಬನ ಕುಟ ಮಕ ಕಟ್ಕೊಂಡು ಮತ್ತೊಬ್ಬನ ಕುಟ ಜಗಳ ಮಾಡ್ಕೊಂಡು ಇದ್ದು ಎಲ್ಲ ವ್ಯವಸ್ಥೆಯನ್ನು ಹಾಳು ಮಾಡ್ಕೊಂಡು ಎಲ್ಲ ರೀತಿಯಿಂದ ಕುಲಿಗೆಡಿಸೇ ಹೋಗ್ಬೇಕಂತ ನಿಂತೀವಿ ಅಂತಂದ್ರೆ ವಿಚಾರ ಮಾಡ್ಕೊಳ್ಬೇಕು. ಕೊನೆಯದಾಗಿ ಇವತ್ತಿನ ದಿವಸ ಸಮಯ 8:05 ಆಗ್ಯದ. ಇವತ್ತು ಒಂದು ತಾಸಿನ ಪ್ರವಚನ ಯಾಕಂತಂದ್ರೆ ಇಲ್ಲೆಲ್ಲ ಪರಮ ಪೂಜ್ಯರು ಬಂದಿರ್ತಾರೆ. ನೀವು ಲೇಟಾಗಿ ಬಂದರೆ ನಡೆಯಂಗಿಲ್ಲ. ಕರೆಕ್ಟ್ 7 ಗಂಟೆಗೆ ಬರಬೇಕು. 7 ಗಂಟೆಗೆ ಬಂದರೆ 7:10ಕ್ಕೆ ಪ್ರವಚನ ಚಾಲೂ ಆಗಿರ್ತದೆ. 8:10ಕ್ಕೆ ನಮ್ದು ಮುಗ್ದ ಬಿಡುತ್ತೆ. ಒಂದು ತಾಸಿನ ಮೇಲೆ ನಾನು ಹೇಳೋದೇ ಇಲ್ಲ. ಆದರೆ ಇದು ಇಷ್ಟ ವಿಶೇಷ ತಿಳ್ಕೊಬೇಕು. ಎಲ್ಲ ಕೊಟ್ಟಾಗ ಭಗವಂತ ಮತ್ತೊಬ್ಬರು ಕೊಟ್ಟಾಗ ಮಕ ಕಟ್ಕೊಂಡು ಎಷ್ಟು ಮಂದಿ ಕೊಟ್ಟಾಗ ಜೀವನ ಮಾಡೋರಿದ್ರಿ, ಎಷ್ಟು ದಿವಸ ಇರೋರಿದ್ರಿ ಇಲ್ಲಿ? ಏನು ಭಾಳ ಮಂದಿ ಮಕ ಕಟ್ಕೊಂಡು ಅವ್ರ ಕುಟ್ಟಾಗ ಒಟ್ಟ ಮಾತಾಡ್ಲಾರ್ದಂಗೆ ಇದು ಮಾಡ್ಕೊಳ್ಳಾರ್ದಂಗೆ ಇರೋರು ಅದಿರಲ್ಲ. ಎಷ್ಟು ದಿವಸ ಹಂಗೆ ಕುಂದ್ರವ್ರು ಅದಿರಿ? ಯಾರದರ ಕುಟ್ಟಾಗ ಒಂದ್ಸಲ, ಯಾರದ್ರ ಕುಟ್ಟಾಗ ತಪ್ಪಾಗಿತ್ತಂದು ಒಂದ್ಸಲ ಜಸ್ಟ್ ಸೇ that ಏನಂತ ಸಾರಿ ಒಮ್ಮೆ ಹೇಳ್ರಿ ಅವ್ರಿಗೆ. ಏನಂತ ಸಾರಿ ಅಂತ ಹೇಳ್ರಿ. ಯಾರಿಗಾರ ನಿಮ್ಮ ಅತ್ತಿ ಕುಟ್ಟಾಗ ತಪ್ಪಾಗೈತೆ ಸಾರಿ ಅಂತ ಅನ್ರಿ, ಸೊಸೆ ಕುಟ್ಟಾಗ ತಪ್ಪಾಗೈತೆ ಸಾರಿ ಅಂತ ಕೇಳ್ರಿ, ತಮ್ಮನ ಕುಟ್ಟಾಗ ಸ್ವಲ್ಪ ತಪ್ಪಾಗೈತೆ ಸಾರಿ ಅಂತ ಕೇಳ್ರಿ, ಮತ್ತೆ ಯಾರಾದ್ರೂ ಓಣ್ಯಾಗಿನ ಕುಟ್ಟಾಗ ವ್ಯಕ್ತಿಗಳ ಕುಟ್ಟಾಗ ತಪ್ಪಾಗೈತೆ ಒಂದ್ಸಲ ಸಾರಿ ಅಂತ ಕೇಳ್ರಿ. ಒಂದು ಸಲ ಸಾರಿ ಅನ್ನುವಂಥ ಶಬ್ದ ಎಷ್ಟು ದೊಡ್ಡ ಅರ್ಥ ಕೊಡ್ತದ ಅಂತಂದ್ರೆ ನೋಡ್ರಿ, ಜಗಳ ಮಾಡೋ ಟೈಮ್ದಾಗ ಸಾರಿ ಕೇಳಿದ್ರೆ ಜಗಳ ಇರಂಗಿಲ್ಲ. ಜಗಳ ಮಾಡೋ ಟೈಮ್ದಾಗ ಸಾರಿ ಅಂತ ಕೇಳಿದ್ರೆ ಜಗಳ ಇರಂಗಿಲ್ಲ. ಮತ್ತು ಇದ ಸಾರಿ ಅನ್ನುವಂಥ ಶಬ್ದ ICU ಇಂದ ಹೊರಗೆ ಬಂದು ಡಾಕ್ಟರ್ ಹೇಳಿದ್ರೆ ಅರ್ಥ ಆಗ್ಯದ? ಅಂಡರ್ಸ್ಟ್ಯಾಂಡ್ ಆಗ್ಯದ? I am helpless, I am so sorry ಅಂತಂತ ನಾವ. ಅವಾಗ ಏನಂತಾರೆ, ಚಲವ ಎಲ್ಲಿರ್ತತೇನು ಕಣ್ಣೀರು ಹಂಗೆ ಅಳಾಕ ಚಲವ, ಹಾಸ್ಪಿಟಲ್ನಾಗ ಚಲವ ಇದ್ದವ್ರು ನಿಮಗರ ಯವ್ವ ಎಲ್ಲಿಂದ ಕಣ್ಣೀರು ಬರ್ತಾವ? ನಾ ಅಂಕರ್ ಕಾಣೆ. ನಾನು ಮನಕ್ವಾಡ ಮಠಕ್ಕೆ ಈಗ ಆಗಿ 10 ವರ್ಷ ಆತು. ನಾನು 10 ವರ್ಷದ ಹಿಂದಿನ ಸುದ್ದಿ ಹೇಳ್ತೀನಿ. ನಾನು 10 ವರ್ಷಕ್ಕೆ ನಾ ಮಠಕ್ಕೆ ಆದ ಕೂಡಲೇ ಒಂದು 15 ದಿವಸದಾಗ ನಮ್ಮ ಮಠದ ಭಕ್ತ ಒಬ್ಬ ತೀರ್ಕೊಂಡಿದ್ದ. ತೀರ್ಕೊಂಡ ನಾನು ತಿಳ್ಕೊಂಡು ಅಜ್ಜರ ಮಾಲೆ ಹಾಕಕ್ಕೆ ಹೋಗೋ ನಡ್ರಿ ಅಂತ ಕರ್ಕೊಂಡೋಗ್ಯಾರ ನನ್ನ. 10 ವರ್ಷದ ಹಿಂದೆ ಇಲ್ಲ ನಾ ಅಲ್ಲಿ ಮಠ ಯಾರು ಇದಕ್ಕೆ ಇದು ದೇಹ ತ್ಯಾಗ ಮಾಡಿದಾಗ ಹೋಗೇ ಇಲ್ಲ. ಯಾವಾಗ ಹೋದೆ ಆ ಹೆಣ್ಮಗಳು ಎಲ್ಲಿ ಇದ್ಲೆ ಏನು ಸುದ್ದಿ, ಯಪ್ಪ ಹೊತ್ತು ಹೊಂಟ್ರೆ ಮಠಕ್ಕೆ ಬರ್ತಿದ್ ನಮ್ಮ ಅಪ್ಪ. ಚಲೋ ಆತು ಮತ್ತೆ ಬರ್ತಿದ್ದ, ಅದಕ್ಕೆ ಬಂದಿನವ ಕರ್ಕೊಂಬಂದಾರ ಅಂತ ಎಷ್ಟು ಹೇಳು ತಡ ಏನು ಅನ್ಬೇಕಕ್ಕೆ ನನಗೆ. ಯಪ್ಪ ಹೊತ್ತು ಹೊಂಟ್ರೆ ಮಠ ಬಿಟ್ಟು ನಮ್ಮಪ್ಪ ಎಲ್ಲಿ ಅಳಗ್ತಿದ್ದ, ನೀ ಬಂದಾಗ ನಿನ್ನ ಹತ್ರ ಇದ್ದ, ನೀ ಗಟ್ಟುಳು ಸ್ವಾಮಿ ಆದ್ರೆ ನಮ್ಮ ಅಪ್ಪನ ಬದುಕಿಸೇ ಹೋಗ್ಬೇಕು ನೀನು ಅಂತಂತಾಳೆ ನನಗೆ. ಏನು ಮಾಡ್ತೀರಿ ಅಲ್ಲಿ ನನ್ನ ಪರೀಕ್ಷೆ ಕಿಟ್ಟಾಳ ನೋಡ್ರಿ ಆಕಿ. ನಾ ಆ ಕಡೆ ಒಮ್ಮೆ ಕರ್ಕೊಂಡು ಹೋದವನು ನೋಡಿದೆ, ಈ ಕಡೆ ಒಮ್ಮೆ ನೋಡಿದೆ. ಏನು ಮಾಡ್ಬೇಕಲ್ಲೇ, ಏನು ಮಾಡಕ್ಕೆ ಬರಂಗಿಲ್ಲ. ಅಷ್ಟು ಮಂದಿ ಮುಂದೆ ಓಡಾಡಿ ಅಳಕತ್ತು ಬಿಟ್ಟಾಳಕಿ, ನೀ ಗಟ್ಟು ಸ್ವಾಮಿ ಆದ್ರೆ ಬದುಕಿಸೇ ಹೋಗ್ಬೇಕು ನಮ್ಮ ಅಪ್ಪನ ಅಂತ ತಿಳ್ಕೊಂಡು. ಸತ್ತವರ ಮನೆಯಲ್ಲಿ ಸಂತೆ ನೆರೆವ ತೆರದಿ, ಸತ್ತವರ ಮನೆ ಮುಂದೆ ಮಾತೊಂದು ಹೇಳಿ ಹೋಗುವರಲ್ಲದೆ ಸತ್ತವರ ಬದುಕಿಸುವ ಸಾಮರ್ಥ್ಯ ಯಾರಿಗೂ ಇಲ್ಲ. ಹಾಗಾಗಿ ಸಾಯೋದಕ್ಕಿಂತ ಮುಂಚೆಗೆ ಬದುಕೈತಲ್ಲ, ಇದನ್ನು ಚಂದಾಗಿ ಬದುಕುವಂಥ ಪ್ರಯತ್ನ ಮಾಡಿರಿ. ಸತ್ತ ಮೇಲೆ ಹೆಂಗೆ ಹಂಗೆ ಅಂತ ತಿಳ್ಕೊಂಡು ಬದುಕುವಂಥ ಪ್ರಯತ್ನ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತೊಬ್ಬರು ಕೂಟ ಮಕ ಕಟ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತೊಬ್ಬರು ಕೂಟಾಗ ತೊಂದರೆ ಒಂದೇನೋ ಸಮಸ್ಯೆ ಬಂದಿರ್ಬೋದು, ಆದರೆ ಅದನ್ನೇ ಕಂಟಿನ್ಯೂ ಮಾಡೋದೈತಲ್ಲ, ಅದರಂಥ ದೊಡ್ಡ ಅಪರಾಧ ಜಗತ್ತಿನಾಗ ಯಾವುದೂ ಇಲ್ಲ. ಮರೆತು ಬದುಕುವಂಥ ಪ್ರಯತ್ನ ಮಾಡಿರಿ. ಸಣ್ಣ ವಯಸ್ಸಿನಾಗ ನಿಮ್ಮ ಅಪ್ಪ ಅವ್ನು ಹೋಗಿ ಕೇಳ್ರಿ. ನೀವು ಯಾವ್ದಾರು ಒಬ್ಬ ಅಣ್ಣ ಏನಾದರೂ ತಪ್ಪು ಮಾಡಿದ್ದ, ಅಣ್ಣನ ಕೂಟ ತಮ್ಮ ಜಗಳ ಮಾಡಿದ್ದ ಅಂದ್ರೆ ಅಣ್ಣನ ಮನೆಗೆ ನಾ ಬರೋದಿಲ್ಲ, ತಮ್ಮನ ಮನೆಗೆ ನೀ ಬರಾಕ್ ಹೋಗ್ಬೇಡ ಅಂತ ಇಲ್ಲಿ ಮಟ್ಟ ಮಂದಿ ಶರ್ತ್ ಕಟ್ಕೊಂತಾರ. ಅಂದ್ರೆ ವಿಚಾರ ಮಾಡ್ಕೊಳ್ರಿ. ನಿಮ್ಮ ತಾಯಿ ಕೇಳ್ರಿ ನೀವು, ಅಮ್ಮ ಇವತ್ತೊಂದು ಸಣ್ಣ ಜಗಳ ಮಾಡಿದ್ದಕ್ಕೆ ತಮ್ಮ ಬೇರೆ ಆಗ್ಯಾನ ಅಣ್ಣ ಬೇರೆ ಆಗ್ಯಾನಲ್ಲ, ಸಣ್ಣ ವಯಸ್ಸಿನಾಗ ನಾವು ಎಷ್ಟು ಜಗಳ ಮಾಡೀವಿ ಅಂತ ಕೇಳಿದ್ರೆ ನಿಮ್ಮ ತಾಯಿ ಹೇಳ್ತಾಳೆ ನಿಮಗೆ, ಯಪ್ಪ ನಿಮ್ಮ ಮಟ್ಟ ಜಗಳ ಮಾಡೋರು ನಾ ಯಾರನ್ನೂ ನೋಡಿಲ್ಲ, ಅವನ ಅಂಗಿ ನೀ ಹಿಡಿದು, ನೀ ಅಂಗಿ ಅವ ಹಿಡಿದು ಮುಂಜಾನಿಂದ ಸಂಜೆ ಮಟ್ಟ ಹೊಡೆದಾಡಿ ಬಡದಾಡಿ ರಾತ್ರಿ ಮಕ್ಕೋಬೇಕಾದ್ರೆ ಒಂದೇ ಹಾಸಿಗೆಗೆ ಮಕ್ಕೋತಿದ್ರು ತಮ್ಮ. ಅವತ್ತಿಂದ ಭಾಳ ಚಲೋ ಇತ್ತಪ್ಪ, ಇವತ್ತಿಂದ ಯಾಕೆ ನನಗೆ ಬ್ಯಾಡಾಗೈತೆ ಅಂತ ನಮ್ಮ ತಂದೆ ತಾಯಿ ನಮ್ಗೆ ಹೇಳುವಷ್ಟು ಮಟ್ಟಿಗೆ ಬಂದವಂತಂದ್ರೆ ವಿಚಾರ ಮಾಡ್ಕೊಳ್ರಿ. ಅವತ್ತು ಚಲೋ ಇತ್ತು, ಇವತ್ತು ಚಲೋ ಇತ್ತು ಅಂತ ತಿಳ್ಕೊಂಡು ಮತ್ತೊಮ್ಮೆ ಹೋದ ಮೇಲೆ ಮತ್ತೆ ಮತ್ತೆ ಬರುವುದಲ್ಲ, ಇದ್ದಾಗ ನೆನೆಸ್ಕೊಂಡು ಚೆಂದಾಗಿ ಇದು ಮಾಡ್ಕೊಂಡು ಆನಂದವಾಗಿ ಬದುಕುವಂಥದ್ದು ಜೀವನ. ಅದಕ್ಕೆ ಅಚ್ಚಿನ ಮೊಳೆ ಬಾಣಸದ ಮನೆ ಎಲ್ಲ ಭಗವಂತ ನಮಗಾಗಿ ಸೃಷ್ಟಿ ಮಾಡಿ ತರತರದ ನೀವು ಹೋಗಿ ಅಡವ್ಯಾಗ ಕುಂತ್ರೂ ಸಹಿತ ನಿನಗೊಂದು ಹಣ್ಣು ಕೊಡುವಂಥ ಪ್ರಯತ್ನವನ್ನು ಭಗವಂತ ಮಾಡಿ ಇಟ್ಟಾನಂದ್ರೆ ಅವಂದು ಮನೆ ದ್ವಾರದೈತಿಲ್ಲೇ, ನಿಮ್ಮ ಅಡಿಗೆ ಮನೆ ದ್ವಾರದಿಲ್ಲ. ಭಗವಂತನ ಬಾಣಸದ ಮನೆ ಅಂದ್ರೆ ಅವನ ಅಡಿಗೆ ಮನೆ ಒಳಗೆ ಎಷ್ಟು ಮಂದಿ, ನಾವು ಅಡಿಗೆ ಮನೆಗೆ ಭಾಳ ಅಂದ್ರೆ ನಿಮಗೆ ತಿಂಗಳಿಗೆ ಬೇಕಾದ ಸಂತಿ ಅಷ್ಟೇ ಖರ್ಚು ಹಚ್ಕೊಂಡು 2 kg ಹೊಕ್ಕತ್ತೆ, 5 kg ಹೊಕ್ಕತ್ತೆ ಅಂತ ತಿಳ್ಕೊಂಡು ಸರ್ಕಾರದವ್ರು ಕೊಟ್ಟು ಅಕ್ಕಿ ಇಟ್ಕೊಂಡು ಇಷ್ಟ ಮೆಜರ್ಮೆಂಟ್ ಮಾಡ್ಕೊಂಡು ನಮ್ಮ ಮನ್ಯಾಗ ಅಡುಗೆ ಮಾಡ್ಕೊತೀವಿ. ಇಡೀ ದೇಶಕ್ಕಂತ ಬಂದ್ರೆ ದೇಶದವ್ರು ಆಹಾರ ಭದ್ರತಾ ಕ್ರಮ ಅಂತ ಮಾಡ್ಕೊಂಡಾರ. ಆಹಾರ ಭದ್ರತಾ ಕ್ರಮ ಅಂತ ಮಾಡ್ಕೊಂಡು ನಮ್ಮ ದೇಶಕ್ಕೆ ಎಷ್ಟು ಹೋಗುತ್ತೆ ಅಷ್ಟು ಇಟ್ಕೋತಾರೆ, ಬೇಡಾಗಿದ್ದು ಕಳಿಸ್ತಾರೆ, ಬೇಕಾಗಿದ್ದು ತರಿಸ್ಕೋತಾರೆ ಆಹಾರ ಭದ್ರತಾ ಕ್ರಮದವರು. ಆದರೆ ಭಗವಂತ ಬೆಟ್ಟದ ಮೇಲೆ ಪುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಬೆಟ್ಟದ ಮೇಲೆ ಒಂದು ಗಿಡ ಹುಟ್ಟದ, ಅದಕ್ಕೆ ಯಾರು ನೀರಿಟ್ಟಾರ? ಅಡವಿಯೊಳಗಿರುವೆಲ್ಲ ಖಗಮೃಗಗಳಿಗೆಲ್ಲ ಅಡಿಗಡಿಗೆ ಆಹಾರ ಬಿತ್ತು ಸಲವಿದವರು ಯಾರು? ಏನು ನೀ ಹೋಗಿಟ್ಟು ಏನಪ್ಪ? ಯಾರು ಹೋಗಿಟ್ಟಾರ ಅದನ್ನು? ಯಾರು ಕಪ್ಪಿ ಕಲ್ಲಿನ ಮಧ್ಯದೊಳಗೆ ಒಂದು ಕಪ್ಪಿ ಅದ, ಕಪ್ಪಿಗೆ ಹೋಗಿ ನೀರು ಹಾಕಿದವ್ರು ಯಾರು? ಯಾರು ನೀರು ಹಾಕ್ಯಾರ? ಅದಕ್ಕೆ ವಿಚಾರ ಮಾಡ್ಕೋಬೇಕು. ಎಲ್ಲವನ್ನು ಸಲಹುವನು, ಎಲ್ಲವನ್ನು ಸಲಹುವನು, ಒಳಗೆ ಕುಂತಾನ, ಎಲ್ಲ ನೋಡ್ತಾನ, ಯಾವುದು ಕೊಡಬೇಕು ಯಾವುದು ಬಿಡಬೇಕು ಎಂದ ಜಗತ್ತು ಹುಟ್ಟ್ಯದ ಅಂದ್ರಲಿಂದ ಯಾರನ್ನೂ ಉಪವಾಸ ಮಲಗಿಸಿಲ್ಲ. ಅದಕ್ಕಾಗಿ ಭಗವಂತ ಇಷ್ಟೆಲ್ಲ ಸಲುವಾಕತ್ತಾನ ನನ್ನ ಸಲುವಾಗಿ. ಕಾರಣ ನಾವೆಲ್ಲ ಅವನ ಮಕ್ಕಳು, ಇಲ್ಲಿ ಯಾವುದು ತಾರತಮ್ಯ ಇಲ್ಲ. ಆ ದೇವ್ರ ಹೆಚ್ಚ, ಈ ದೇವ್ರ ಕಡಿಮೆ, ಈ ಸ್ವಾಮಿಗಳು ದೊಡ್ಡವರ, ಈ ಸ್ವಾಮಿಗಳು ಸಣ್ಣವರ. ಸ್ವಾಮಿಗಳಲ್ಲಿ ದೇವರಲ್ಲಿ ತಾರತಮ್ಯ ಹುಡುಕುವಂಥವನು ಅವನು ಎಂದೂ ಕೂಡ ಭಕ್ತ ಆಗುವುದಿಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ ನಾವು ನಿಮ್ಮ ಸಮಯವನ್ನು ಹೆಚ್ಚು ತಗೊಳ್ಳೋದಮ್ಮ. ಒಟ್ಟಾರೆ ಇಷ್ಟ ತಿಳ್ಕೊಳ್ಬೇಕು, ಎಲ್ಲವನ್ನು ಕೊಟ್ಟಿರ್ತಕ್ಕಂಥ ಭಗವಂತನ ವಿಸ್ಮರಣೆಯನ್ನು ಮಾಡದೆ ಸ್ಮರಣೆಯನ್ನು ಮಾಡ್ಕೊತಿರೋದು ಮನುಷ್ಯನ ಜೀವನ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಶಿವಶಿವ ಎನಬಾರದೆ. ನರಜನ್ಮಕ್ಕೆ ಬಂದಿದ್ದಿ, ನಾಲಿಗೆ ಕೊಟ್ಟಾನ, ಇಂಥ ಹೊತ್ತಿನಾಗ ಒಂದ್ಸಲ ಶಿವಶಿವ ಅನ್ನುವಂಥ ಪ್ರಯತ್ನ ಮಾಡಿರಿ. ಇದ್ದವ್ರು ಒಂದಿಷ್ಟು ಕೈ ಬಿಚ್ಚಿ ದಾನ ಮಾಡುವಂಥ ಪ್ರಯತ್ನ ಮಾಡಿರಿ. ಏನು ಒಳ್ಳೆ ಕೆಲಸ ಮಾಡಾಕತ್ತಾರ. ಮೊನ್ನೆ ನಾ ಎಲ್ಲ ಯುವಕರು ಕರೆದು ಹೇಳೀನಿ, ಎಲ್ಲ ಯುವಕರಿಗೆ ಒಂದು ಜೋರಾಗಿ ಚಪ್ಪಾಳೆ ತಟ್ರವ. ಭಾಳ ಊರಾಗ ಯುವಕರು ನೋಡಿ, ನಾವು ಹೋದ ವರ್ಷ ಬಂದಾಗ ನಿಮ್ಮ ಯುವಕರು ನನಗೆ ಅಷ್ಟಕೊಂಡ ಪರಿಚಯ ಆಗಿದ್ದಿಲ್ಲ. ಮೊನ್ನೆ ಮೀಟಿಂಗ್ ಮಾಡಿದಾಗ ಎಲ್ಲ ಯುವಕರಿಗೆ ಹೇಳಿದ ಕೂಡಲೇ ಪಾಪ ಅವರೆಲ್ಲರೂ ಬಂದು ಕುಂತಾರ. ಕಾರಣ ಇಷ್ಟ, ನಿಜವಾದ ಯುವಕರು ಅಂತಂದ್ರೆ ಪ್ಯಾಂಟಿಗೆ 9 ತೂತು ಹಾಕ್ಕೊಂಡು ಅಡ್ಡಾಡೋರಲ್ಲ. ನಿಜವಾದ ಯುವಕರು ಅಂತಂದ್ರೆ ಇದ್ದ ಕೊಳ್ಳಾಗಿನ ಲಿಂಗ ರುದ್ರಾಕ್ಷಿ ತೆಗೆದು ರಿಸರ್ವ್ ಬ್ಲೇಡ್ ಹಾಕ್ಕೊಂಡು ಅಡ್ಡಾಡೋರಲ್ಲ. ಇದ್ದ ಸೈಲೆನ್ಸರ್ ಪಂಪ್ ಕಿತ್ತು ಬಡ್ ಬಡ್ ಅಂತ ಒದರ್ಸ್ಕೊಂತ ಅಡ್ಡಾಡೋರು ಯುವಕರು ಆಗೋದಿಲ್ಲ. ಇಂಥ ಧಾರ್ಮಿಕ ಚಟುವಟಿಕೆ ಒಳಗಿದ್ದು ಸದಾ ಚಟದಿಂದ ದೂರ ಇದ್ದು ಇಂಥ ಕಾರ್ಯಕ್ರಮವನ್ನು ನಾವು ಹೊತ್ಕೊಂಡು ಮಾಡ್ತೀವಂತ ಏನು ಬಂದು ಕುಂತಾರಲ್ಲ, ಇವರು ನಿಜವಾದ ಯುವಕರು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ ನಿಮ್ಮ ಬಗ್ಗೆ ನಾಳೆ ಹೇಳ್ತೇನೆ. ಇವ ಬೇಡ ಹೌದಲ್ರಿ? ನಿಮ್ಗೇನು ದಿವಸ ಹೇಳಿ ಹೇಳ್ತೀವಿ, ಅಯ್ಯವ್ವ ನೀವು ಯಾರ್ಯಾರು ಬಂದಿಲ್ಲ, ನೀವು 8 ಹಂಗೆ ಸಮಯ ಆದಂಗೆ ಆದಂಗೆ ಲೇಟಾಗಿ ಬರಾಕತ್ರಿ, ಯಾರ ಮುಂದೆ ಹೇಳೋಣ ಅಯ್ಯವ್ವ? ನಾವು ಬಂದು ಪ್ರಾರ್ಥನೆ ಮಾಡೋ ಮುಂದೆ ನೀವು ನಾಲ್ಕು ನಾಲ್ಕು ಮಂದಿ ಕುಂತಿದ್ರೆ ನಾವು ಚಲೋ ಮಾಡೋರ, ನಮ್ಮ ಟೈಮ್ಗೆ ನಾವು ಮಾಡೋರು. ಕಾರಣ ಟೈಮಿಗೆ ಭಾಳಷ್ಟು ಬೆಲೆ ಕೊಡಬೇಕಾಗ್ತದೆ. ನಿಮ್ಮದು ಹೆಂಗಂದ್ರೆ ಎಲ್ಲ ಹೊಲದಿಂದ ಅಲ್ಲಿಂದ ಇಲ್ಲಿಂದ ಬರ್ಬೇಕಂದ್ರೆ ಇಲ್ಲಿ ಬರೋದ್ರಾಗ ಲೇಟ್ ಆಗೇ ಬಿಡ್ತೈತೆ ನಿಮ್ದು. ಯಾಕೆ ಲೇಟ್ ಆಕತ್ತೆ ಹೇಳ್ರಿ? ಅವ ಗಂಡ ಶೇವಿಂಗ್ ಮಾಡಿಸ್ಕೊಂಡು ಇನ್ನೇನು ಇದಕ್ಕೆ ಶಾಪಿಂಗ್ ಹೋಗ್ಬೇಕಂತ ರೆಡಿ ಆಗ್ಯಾನ. ಶಾಪಿಂಗ್ ಹೋಗ್ಬೇಕು ಅನ್ನೋದ್ರಾಗನ ಹೆಂಡತಿ ಬಂದು ಎಲ್ಲಿಗೆ ಹೊಂಟೀನಿ ರೀ ಅಂದು, ಮತ್ತು ಹೆಂಡತಿ ಕೇಳ್ಯಾಳ ಅಂದ್ರೆ ಹೇಳಬೇಕಲ್ಲ, ಇಲ್ಲ ನಾ ಶಾಪಿಂಗ್ ಹೊಂಟೀನಿ ಅಂದವ. ಒಂದು 5 ನಿಮಿಷ ರೆಡಿಯಾಗಿ ಬರ್ತೀನಿ ರೀ ಅಂತ ಹೇಳ್ಯಾಳ ನೋಡ್ರಿ ಹೆಂಡತಿ. ಅವ ಶೇವಿಂಗ್ ಮಾಡಿಸ್ಕೊಂಡು ರೆಡಿಯಾಗಿ ಹೊಂಟಾನ. ಶೇವಿಂಗ್ ಮಾಡಿಸ್ಕೊಂಡು ಚಲೋ ಬಟ್ಟೆ ಹಾಕ್ಕೊಂಡು ಅವ ಶಾಪಿಂಗ್ ಹೊಂಟಾನ. 5 ನಿಮಿಷದಾಗ ಬರ್ತೀನಿ ಅಂತ ಹೇಳಿ ಹೋದ ಹೆಂಡತಿ ಎಷ್ಟು ಲೇಟಾಗಿ ಬರ್ಬೇಕಂತೀರಿ ನೀವು? ಅಂದ್ರೆ ನೀವು ಬರೋದು ಎಷ್ಟು ಲೇಟ್ ಅಂತ ಹೇಳಕತ್ತೀನಿ ನಿಮ್ಗೆ. ಯಾವಾಗ ಬಂದ್ಲಂದ್ರೆ ಗಂಡ ಶೇವಿಂಗ್ ಮಾಡಿಸ್ಕೊಂಡು ರೆಡಿಯಾಗಿ ಹೋಗಿದ್ನಲ್ಲ, ಈಗ ಹೆಣ್ಮಗಳು 5 ನಿಮಿಷದಾಗ ರೆಡಿಯಾಗಿ ಬರ್ತೀನಿ ಅಂತ ಹೇಳಿ ಹೋದಾಕಿ ಹೊಳ್ಳಿ ಅವ್ನು ದಾಡಿ ಬರೋ ಮಟನೂ ಬಂದಿದ್ದಿಲ್ಲ ಅಂತ ಆಕಿ. ವಿಚಾರ ಮಾಡಿರಿ. ಅದಕ್ಕೆ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಅಯ್ಯವ್ವ. ಅದಕ್ಕೆ ಕರೆಕ್ಟ್ ಟೈಮ್ಕನ ಬಂದು ಕಾರ್ಯಕ್ರಮದೊಳಗೆ ಭಾಗಿಯಾಗುವಂಥ ಪ್ರಯತ್ನ ಮಾಡಿರಿ. ಈ ತಾವೆಲ್ಲ ಒಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಆ ಕಡೆ ಈ ಕಡೆ ಕುಂತ್ರಪ್ಪ, ಹಿಂದೆ ಭಾಳ ಮಂದಿ ಕುಂತೀರಿ, ಇಲ್ಲೇ ನಡುವ ಒಂದು ಸ್ವಲ್ಪ ಕುತ್ಕೊಂಡು ಅದನ್ನು ಫುಲ್ ಫಿಲಪ್ ಮಾಡುವಂಥ ಪ್ರಯತ್ನವನ್ನು ಮಾಡಿರಿ. ನಾಳಿಂದ ವಿಶೇಷ ವಿಶೇಷ ಸ್ವಾಮೀಜಿಯವರು ಬರ್ತಾರೆ. ಇವತ್ತಿನ ದಿವಸ ನಮ್ಮ ರೋಣದ ಪರಮ ಪೂಜ್ಯರು ಬಂದಾರ, ಬೆಳ್ಳೇರಿ ಪೂಜ್ಯರು.